ಗೆಳೆಯರೇ, ಇವತ್ತು ನಾವು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಮ್ಯಾಪ್ನ ಯಾವ ರೀತಿ ಯೂಸ್ ಮಾಡ್ಕೋಬಹುದು ಅಂತ ಹೇಳ್ತೀನಿ. ಮ್ಯಾಪ್ ಅಂದರೆ ಯಾವ ರೀತಿ ಇರುತ್ತೆ, ಆ ಒಂದು ಫೀಚರ್ ಬಗ್ಗೆ ಸಂಪೂರ್ಣವಾಗಿ ಇವತ್ತು ಎಕ್ಸ್ಪ್ಲೈನ್ ಮಾಡ್ತೀನಿ. ಅದನ್ನು ನಾವು ಮ್ಯಾಪ್ ಮೂಲಕ ನಾವು ನಮ್ಮ ಸ್ನೇಹಿತರಿಗೆ ಲೊಕೇಶನ್, ನಮ್ಮ ಒಂದು ಲೊಕೇಶನ್ ಕಾಣುವ ಹಾಗೆ ಯಾವ ರೀತಿ ನಾವು ಸ್ಟೋರಿನ ಹಾಕಬಹುದು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಸ್ಟೋರಿ ಅಂದರೆ ನಮ್ಮ ಪ್ರೊಫೈಲ್ನಲ್ಲಿ ನಮ್ಮ ಲೊಕೇಶನ್ ತೋರಿಸುವ ಹಾಗೆ. ಅದಕ್ಕಾಗಿ ಇಲ್ಲಿ ಇನ್ಸ್ಟಾಗ್ರಾಮ್ ಆ್ಯಪ್ನ ಓಪನ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಮೆಸೇಜ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಮೆಸೆಂಜರ್ನ ಈ ರೀತಿ ಓಪನ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಮ್ಯಾಪ್ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದರ ಉಪಯೋಗ ಏನು ಅನ್ನೋದನ್ನ ಮೊದಲು ಹೇಳ್ತೀನಿ. ಉಪಯೋಗ ಅಂದರೆ ನಾವು ಇಲ್ಲಿ ನಮ್ಮ ಒಂದು ಲೊಕೇಶನ್ನ ಆನ್ ಮಾಡಿ ಇಟ್ಕೊಂಡ್ರೆ ನಮ್ಮ ಪ್ರೊಫೈಲ್ನಲ್ಲಿ ಯಾರು ವಿಸಿಟ್ ಮಾಡ್ತಾರೆ ಅವರಿಗೆ ಇಂಥ ಸ್ಥಳದಲ್ಲಿ ನಾವು ಇದ್ದೀವಿ ಅಂತ, ಅಥವಾ ನಾವು ಇಂಥ ಸ್ಥಳಕ್ಕೆ ಟೂರ್ಗೆ ಹೋಗಿದ್ದೀವಿ, ಅಥವಾ ಯಾವುದಾದ್ರು ಒಂದು ಪ್ಲೇಸ್ನ ವಿಸಿಟ್ ಮಾಡೋದಕ್ಕೆ ಹೋಗಿದ್ದೀವಿ ಅಂತ ಅವರಿಗೆ ತೋರಿಸುತ್ತೆ. ಅದಕ್ಕಾಗಿ ನಾವು ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ನಮ್ಮ ಲೊಕೇಶನ್ನ ಇಲ್ಲಿಂದ ಅಪ್ಡೇಟ್ ಮಾಡಬಹುದು. ಇದನ್ನು ನಾವು ಆನ್ ಮಾಡ್ಕೋಬೇಕಂದ್ರೆ ಇಲ್ಲಿ ಮೊದಲು ಮ್ಯಾಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ನೋಡ್ಬೋದು, "See what everyone up to you" ಅಂದರೆ ನೀವು ಏನೇನು ನೋಡ್ತಾ ಇದ್ದೀರಾ ಅದನ್ನು ಎಲ್ಲರೂ ನೋಡ್ತಾರೆ ಅಂತ ಹೇಳ್ತಾ ಇದೆ. ಅಂದರೆ ನೀವು ಯಾವ ಪ್ಲೇಸ್ ವಿಸಿಟ್ ಮಾಡಿದ್ದೀರಾ ಅಂದರೆ ಅದು ನಿಮಗೆ ಇಲ್ಲಿ ಒಂದು ಎಲ್ರಿಗೂ ಗೊತ್ತಾಗುತ್ತೆ. ಆ ರೀತಿ ನೀವು ಮಾಡಬಹುದು. ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೋಡಿ, ಅದರ ಬಗ್ಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೋತೀನಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ನಮ್ಮ ಒಂದು not sharing location ಅಂತ ಬರ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ಆಪ್ಷನ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್ ಅಂದರೆ ನಮ್ಮ ಸ್ನೇಹಿತರಿಗೆ ಎಲ್ರಿಗೂ ಕೂಡ ಕಾಣುವ ಹಾಗೆ ಇಡಬಹುದು. ಕ್ಲೋಸ್ ಫ್ರೆಂಡ್ಸ್ ಅಂದರೆ ನಮ್ಮ ಕ್ಲೋಸ್ ಫ್ರೆಂಡ್ಸ್ ಲಿಸ್ಟ್ನಲ್ಲಿ ಯಾರ್ಯಾರು ಇದ್ದಾರೆ ಅವರಿಗೆ ಮಾತ್ರ ಕಾಣುವ ಹಾಗೆ ಇಟ್ಕೋಬಹುದು. ನಂತರದಲ್ಲಿ ಓನ್ಲಿ these friends ಅಂದರೆ ಕೆಲವೊಂದಿಷ್ಟು ಜನರಿಗೆ ಮಾತ್ರ ಸೆಲೆಕ್ಟ್ ಮಾಡಿ ಕೂಡ ಇಟ್ಕೋಬಹುದು. ನಾನು ಎಲ್ರಿಗೂ ಫ್ರೆಂಡ್ಸ್ಗೆ ಕಾಣುವ ಹಾಗೆ ಇಟ್ಕೋತೀನಿ. ಅದಕ್ಕಾಗಿ ಫ್ರೆಂಡ್ಸ್ ಅಂತ ಸೆಲೆಕ್ಟ್ ಮಾಡಿ ಶೇರ್ ಲೊಕೇಶನ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ತಕ್ಷಣದಲ್ಲಿ ನಮ್ಮ ಲೊಕೇಶನ್ ಶೇರಿಂಗ್ ಅನ್ನೋದು ಸಂಪೂರ್ಣವಾಗಿ ಆನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಆನ್ ಮಾಡಿದ್ದೀನಿ, ಇನ್ನೂ ಕೂಡ ಆನ್ ಆಗಿಲ್ಲ. ಒಂದು ನಿಮಿಷ, ಮತ್ತೊಂದು ಬಾರಿ ನಾನು ಆನ್ ಮಾಡ್ತೀನಿ. ಇಲ್ಲಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ ಆನ್ ಆಗ್ತಾ ಇದೆ ಸ್ನೇಹಿತರೆ. ಕೆಲವು ಬಾರಿ ಲೇಟ್ ಆಗುತ್ತೆ, ಸ್ವಲ್ಪ ಲೇಟಾಗಿ ಆನ್ ಆಗುತ್ತೆ. ನಾವು ಆನ್ ಅಂತ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಕೆಲವು ಬಾರಿ ಆನ್ ಆಗಲ್ಲ, ಕೆಲವು ಬಾರಿ ನೆಟ್ವರ್ಕ್ ಇಶ್ಯೂಸ್ ಇರುತ್ತೆ, ಮತ್ತೇನಾದರೂ ಟೆಕ್ನಿಕಲ್ ಎರರ್ಸ್ ಇರುತ್ತೆ. ಅದಕ್ಕಾಗಿ ಒಂದು ಒಂದು ಬಾರಿ ಲೇಟ್ ಆಗ್ತಾ ಇರುತ್ತೆ. ಈಗ ನೋಡಿ, ನಾನು ಮತ್ತೊಂದು ಬಾರಿ ಇದನ್ನು ಅಪ್ಡೇಟ್ ಮಾಡ್ತೀನಿ. ನೋಡಿ, ಈ ರೀತಿ ಅಪ್ಡೇಟ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲೂ ಕೂಡ ಇನ್ನೂ ಬಂದಿಲ್ಲ. ಅದಕ್ಕಾಗಿ ಮತ್ತೊಂದು ಬಾರಿ ನನ್ನ ಫ್ರೆಂಡ್ಸ್ ಅಂತ ಕ್ಲಿಕ್ ಮಾಡಿ ಅಪ್ಡೇಟ್ ಮಾಡ್ತೀನಿ. ಮಾಡಿದ ತಕ್ಷಣದಲ್ಲಿ ನೋಡ್ತಾ ಇರ್ಬೋದು, ಲೊಕೇಶನ್ ಶೇರಿಂಗ್ ಅಂತ ತೋರಿಸ್ತಾ ಇದೆ. ಲೊಕೇಶನ್ ಶೇರಿಂಗ್ ಅಂದರೆ ನಮ್ಮ ಲೊಕೇಶನ್ ಅನ್ನೋದು ಸಂಪೂರ್ಣವಾಗಿ ಆನ್ ಆಗಿದೆ. ಇಲ್ಲಿ ನಮ್ಮ ಪ್ರೊಫೈಲ್ನಲ್ಲೂ ಕೂಡ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಊರಿನ ಹೆಸರು ತೋರಿಸ್ತಾ ಇದೆ. ಅಂದರೆ ಈ ವ್ಯಕ್ತಿ ಇಂಥ ಸ್ಥಳದಲ್ಲಿ ಇದ್ದಾನೆ ಅಂತ ತೋರಿಸ್ತಾ ಇದೆ. ಅಂದರೆ ನಾವು ಯಾವುದಾದ್ರೂ ಪ್ಲೇಸ್ಗೆ ವಿಸಿಟ್ ಮಾಡ್ತಾ ಇದೀವಿ, ಎಲ್ಲಾದರೂ ಟೂರ್ಗೆ ಹೋಗ್ತಾ ಇದೀವಿ, ಪಿಕ್ನಿಕ್ ಹೋಗ್ತಾ ಇದೀವಿ ಅಂಥ ಸಮಯದಲ್ಲಿ, ನಾವು ಯಾವುದಾದ್ರೂ ಜಾತ್ರೆ ಅಥವಾ ಮಹೋತ್ಸವಕ್ಕೆ ಹೋಗ್ತಾ ಇದೀವಿ ಅಂಥ ಸಮಯದಲ್ಲಿ ನಾವು ಇಲ್ಲಿ ಲೊಕೇಶನ್ ಆನ್ ಮಾಡಿದರೆ ಎಲ್ಲರೂ ಕೂಡ ಈ ವ್ಯಕ್ತಿ ಇಂಥ ಒಂದು ಲೊಕೇಶನ್ನ ವಿಸಿಟ್ ಮಾಡಿದ್ದಾನೆ ಅಂತ ಎಲ್ರಿಗೂ ತೋರಿಸುತ್ತೆ. ಈ ರೀತಿ ನಾವು ಲೊಕೇಶನ್ನ ಯೂಸ್ ಮಾಡ್ಕೋಬೋದು.